ಸಿನಿಮಾ ನೋಡೋಕ್ಕಿಂತ ಮುಂಚೆ ಬಾಸ್ನ ನಾವು ಅವಾಗ್ಲಿಂದನೂ ದೇವ್ರ ತರನು ನೋಡ್ತಿದ್ವಿ. ಬಟ್ ಈ ಸಿನಿಮಾದಿಂದ ನೋಡಿದ ಮೇಲೆ ಪೂಜೆ ಮಾಡ್ಬೇಕನ್ನಿಸ್ತಾ ಇದೆ. ಪ್ರತಿದಿನ ಮನೇಲಿ ಯಾರನ್ನ ದೇವ್ರ ಪೂಜೆ ಮಾಡ್ತಾರೋ ಬಿಡ್ತಾರೋ, ಬಾಸ್ನ ಪೂಜೆ ಮಾಡ್ಬೇಕನ್ನಿಸ್ತಾ ಇದೆ. ಅಷ್ಟು ಗೌರವ. ಈಗ ಇವತ್ತು ನಾವು ಒಬ್ಬ ರೈತರ ಮಗ, ನನಗೆ ಗೊತ್ತಿದೆ ಎಷ್ಟು ಕಷ್ಟ ಇದೆ ರೈತರಿಗೆ ಅಂತ. ಈಗ ನಮ್ಮ ಅಜ್ಜ, ತಾತ, ಮುತ್ತಾತ ಎಲ್ಲರೂ ಎಷ್ಟು ಕಷ್ಟಪಟ್ಟಿದ್ದಾರೆ ತಮ್ಮ ಭೂಮಿಯನ್ನ ಉಳಿಸ್ಕೊಳ್ಳೋಕೆ. ಇವತ್ತು ಅಷ್ಟು ಅನ್ಸುತ್ತೆ. ನಾವು ಸುಮಾರು ಜನ ಜಾತಿ ಜಾತಿ ಅಂತ ಸಾಯ್ತಾ ಇದಾರೆ ಈಗ ಈ ಕಾಲದಲ್ಲಿ. ಅಂಥವ್ರೆಲ್ಲ ನೋಡಿದ್ರೆ ಅವ್ರ ಚಪ್ಪಲಿ ತಗೊಂಡು ಅವರೇ ಮಕ್ಕಕ್ಕೆ ಕೊಡ್ಕೋಬೇಕು, ಆ ರೇಂಜಿಗಿದೆ ಸಿನಿಮಾ. ಇವತ್ತು ಹೇಳ್ಬೇಕಂದ್ರೆ ನನ್ನ ಮಾತೇ ಬರ್ತಲ್ಲ, ಅಷ್ಟು ಚೆನ್ನಾಗಿದೆ, ಸೂಪರ್ ಅಷ್ಟು ಅನ್ಸುತ್ತೆ. ನಾವು ಸುಮಾರು ಜನ ಜಾತಿ ಜಾತಿ ಅಂತ ಸಾಯ್ತಾ ಇದಾರೆ ಈಗ ಈ ಕಾಲದಲ್ಲಿ. ಅಂಥವ್ರೆಲ್ಲ ನೋಡಿದ್ರೆ ಅವ್ರ ಚಪ್ಪಲಿ ತಗೊಂಡು ಅವರೇ ಮಕ್ಕಕ್ಕೆ ಕೊಡ್ಕೋಬೇಕು, ಆ ರೇಂಜಿಗಿದೆ ಸಿನಿಮಾ. ಇವತ್ತು ಹೇಳ್ಬೇಕಂದ್ರೆ ನನ್ನ ಮಾತೇ ಬರ್ತಲ್ಲ, ಅಷ್ಟು ಚೆನ್ನಾಗಿದೆ, ಸೂಪರ್.